ನಿಮಗೊಂದು ಪಟಾಪಟ್ ಅಂತ ಒಂದು ಎರಡು ಪ್ರಶ್ನೆಗಳನ್ನ ಕೇಳ್ತೀವಿ, ಅದ್ರಲ್ಲಿ ನೀವು ಒಂದೇ ಪದದಲ್ಲಿ ಉತ್ತರ ಕೊಡಬೇಕು.
Yes yes
Whatever it may be, ಒಂದೇ ಪದ, ಓಕೆನಾ?
ಖಂಡಿತ I try.
ಭೀಮಾದಲ್ಲಿನ ಗಿರಿಜಾ,
ಖಡಕ್ ಪೊಲೀಸ್ ಆಫೀಸರ್.
ಅವಿನಾಶ್ ಶಟಮರ್ಷನ್,
ದೇವರು.
ಓ ಮೈ ಗಾಡ್, ನಟನ,
ನಟನ ನನ್ನ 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 ಉಸಿರು, ನನಗೆ ಜೀವ ಕೊಟ್ಟ ಜಾಗ ಅದು.
ಸಿನಿಮಾ,
ಆ ಸಿನಿಮಾ ಏನ್ ಹೇಳಿ ನಾನು ಆವಾಗ್ಲೇ ಹೇಳಿದ್ನಲ್ಲ, ನನಗೆ ತಂದೆ ಇದ್ದಂಗೆ.
ಫೇವ್ರೆಟ್ ತಿಂಡಿ.
ಫೇವ್ರೆಟ್ ತಿಂಡಿ ಮಸಾಲೆ ದೋಸೆ.
ಆ, ಪ್ರಿಯಾ ಶಟಮರ್ಷನ್ ತಿಂಡಿ ಪೋತಿ, ಹೌದಾ ಅಲ್ಲ?
ಹೌದು ಅಲ್ಲ, ಎರಡೂನು
ಒಂದೆರಡೆ
ಇಲ್ಲ.
ಇಲ್ಲ. ಓಕೆ. ಮೈಸೂರು,
ಓ ಮೈ ಗಾಡ್, ನನ್ನ ಜಾಗ.
ಬೆಂಗಳೂರು,
ಆ, ಬೆಂಗಳೂರು ನನ್ನ ಸಾಕ್ತಿರೋ ಜಾಗ.
Shivamogga,
Shivamogga ನನ್ನ ನನ್ನ ಅತ್ತೆ ಮನೆ. Shivamogga ನನ್ನ ಶಿವಮೊಗ್ಗಕ್ಕೆ ನನ್ನ ಸೊಸೆ.
ಸೊ shivamogga
ಕೋಟೆ ಆಂಜನೇಯ ಸ್ವಾಮಿ ನನ್ನ ಗುರುಗಳು. Shivamogga ಏನೇನಿಲ್ಲ, ಸಕಲ Shivamogga ನನಗೆ.
ಸಕಾಲ ಸಕಾಲ ಅನ್ನೋ ವರ್ಡ್ ಫಿಕ್ಸ್ ಆಗೋಣ. ಆ ಓಕೆ. ಹಾಗೇನೆ ದೇವರು,
ಅವಿನಾಶ್.
I expected like ನಂಬಿಕೆ ಇದೆಯೋ ಇಲ್ಲೋ ಅಂತ ಹೇಳಿ, ಬಟ್ ಮನ್ಸಲ್ಲಿ ನೇರವಾಗಿ ಅವಿನಾಶ್ ಅಲ್ ಅವಿನಾಶ್ ಅಂದ್ರೆ ದೇವ್ರು ಅಂದ್ರೆ, ಇಲ್ಲಿ ದೇವ್ರು ಅಂದ್ರೆ ಮತ್ತೆ ಅವಿನಾಶ್ ಅಂತಿದ್ದಾರೆ.
ಓ ಹೌದಾ, ಖಂಡಿತ ನಂಬಿಕೆ ಇದೆ.
Really is blessed to have you. Okay. ರಂಗಭೂಮಿ,
ಆ ನನ್ನ ತಾಯಿ.
ಮಂಡ್ಯ ರಮೇಶ್,
ಎಸ್, ನನ್ ನನಗೆ ಆ ಜೀವ ಕೊಟ್ಟ ಇನ್ನೊಂದು ತಾಯಿ, ನನ್ನೊಳಗಿನ ಕಲಾವಿದೆಗೆ ಜೀವ ಕೊಟ್ಟ ತಾಯಿ.
ಮುಂದಿನ ಸಿನಿಮಾ,
ನಡೀತಾ ಇದೆ.
ಫೇವ್ರೆಟ್ ಜಾಗ,
ಫೇವ್ರೆಟ್ ಜಾಗ Manasa Sarovara.
Okay. Close friend name,
Close ನನ್ನ ತಂಗಿ ಭಾನುಪ್ರಿಯ.
ಇದು ಸ್ವಲ್ಪ ಕಷ್ಟ. Very nice. ಯಾರು ಎಲ್ಲೂ ಕಷ್ಟ ಸಿಕ್ಕಾಕೊಳ್ಳಲ್ಲ, smart answer. Okay, thank you so much.
Thank you so much.
ಪಟಾಪಟಾಗಿ ಉತ್ತರವನ್ನ ನೀಡಿದ್ರಿ, ಎಲ್ಲೂ ಯಾರಿಗೂ ಹರ್ಟ್ ಆಗೋ ಹಾಗಿಲ್ಲ, ಹಾಗೆ ಅಷ್ಟು ಸೂಕ್ಷ್ಮವಾಗಿ ಉತ್ತರವನ್ನ ನೀಡಿದೀರಾ. ಹಾಗೆ ನಿಮ್ಮ ಮುಂದಿನ ಸಿನಿಮಾಗಳು ಕೂಡ ಇದೇ ತರ ಯಶಸ್ಸನ್ನ ಕೇಳಿ ನೀಡ್ಲಿ ನಿಮಗೆ ಅಂತ ಹೇಳಿ ಹಾರೈಸ್ತಾ ಕನ್ನಡ ಮೀಡಿಯಂ ಜೊತೆ ಮಾತನಾಡಿದಕ್ಕೆ ಧನ್ಯವಾದಗಳು.
Thank you thank you so much Nandini ಅವರೇ. Thank you so much Shivamogga ಪ್ರೇಕ್ಷಕರು ಮತ್ತೆ ಎಲ್ಲ ಸಿನಿ ಪ್ರಿಯರಿಗೂ thank you so much. Kannada medium ಅವ್ರಿಗೂ ನನಗೆ ಇದೊಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ thank you so much.